ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಕಾರ್ತಿಕ ಮಹೋತ್ಸವ ಕಾರ್ತಿಕ ಮಹೋತ್ಸವದ ಪ್ರಯುಕ್ತ ಶಾಂತಿ ಸಭೆಯನ್ನು ಇತ್ತೀಚೆಗೆ ನಡೆಸಲಾಗಿದೆ. ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಸೋಮವಾರದಂದು ನಡೆಯಲಿರುವಂತಹ ಈ ಉತ್ಸವದ ಹಿನ್ನೆಲೆಯಲ್ಲಿ ದೇವಸ್ಥಾನದ ಆವರಣದಲ್ಲಿ ವಿವಿಧ ಇಲಾಖೆಗಳ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಉತ್ಸವವನ್ನು ಸುಗಮವಾಗಿ ನಡೆಸುವಂತಹ ಕುರಿತು ಚರ್ಚೆಗಳು ನಡೆದವು. ಸಭೆಯಲ್ಲಿ ಮಾತನಾಡಿದಂತಹ ಸಿಪಿಐ ದುರ್ಗಪ್ಪ ಅವರು ಉತ್ಸವದ ದಿನದಂದು ಅಗತ್ಯ ಭದ್ರತೆಯನ್ನು ಒದಗಿಸುವುದಾಗಿ ತಿಳಿಸಿದರು. ಸಾರ್ವಜನಿಕರು ಹಾಗೂ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗುವುದು ಅಂತ ಕೂಡ ಅವರು ಭರವಸೆಯನ್ನು ನೀಡಿದರು. ಎಲ್ಲರೂ ನನಗೆ ಅಂದರೆ ನಮಗೆ ಸಹಕರಿಸಬೇಕು, ಅಂದರೆ ಪೊಲೀಸರಿಗೆ ಸಹಕರಿಸಬೇಕು ಅಂತ ಕೂಡ ಮನವಿಯನ್ನ ಮಾಡಿದ್ರು. ಅಧ್ಯಕ್ಷತೆ ವಹಿಸಿದ್ದಂತಹ ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಡಮನೆ ಅವರು ಮಾತನಾಡಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲವು ರಸ್ತೆಗಳಲ್ಲಿ ಸೂಕ್ತ ಪೋಲುಗಳನ್ನು ನಿರ್ಮಿಸಲಾಗ್ತಾ ಇದೆ, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ನಿರ್ಮಿಸಲು ಸೂಚಿಸಿದರು. ಅಲ್ಲದೆ ಉತ್ಸವದ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ಕೂಡ ನೀಡಿದರು. ಇಒ ಮಲ್ಲಪ್ಪ ಅವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಕೊಟ್ಟೂರು ಪಿಎಸ್ಐ ಗೀತಾಂಜಲಿ ಶಿಂದೆ ಹಾಗೂ ಜಿಲ್ಲಾ ಡಿವೈ ಡಿಎಸ್ಎಸ್ ಸಂಚಾಲಕರಾದಂತಹ ಮರಿಸ್ವಾಮಿ ಅವರು ಲಕ್ಷ ದೀಪೋತ್ಸವವನ್ನು ನಡೆಸುವಂತೆ ಆಗ್ರಹಿಸಿದರು. ಇದರ ಜೊತೆಗೆ ಉತ್ಸವದ ಸಮಯದಲ್ಲಿ ಸ್ವಚ್ಛತೆ ಕಾಪಾಡುವಂತೆ ಮತ್ತು ಪುಂಡರ ಹಾವಳಿಯನ್ನ ತಡೆಗಟ್ಟುವಂತೆ ಮನವಿ ಮಾಡಿದರು. ಈ ಕುರಿತು ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಂತಹ ಭರವಸೆಯನ್ನು ನೀಡಿದರು. ಇತರ ಧರ್ಮಕರ್ತರಾಗ ಇತರ ಧರ್ಮಕರ್ತರಾದಂತಹ ಷಡಕ್ಷರಯ್ಯ, ವಿದ್ಯುತ್ ಇಲಾಖೆಯ ಚೇತನ್ ಕುಮಾರ್, ದೇವಸ್ಥಾನದ ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ನಸ್ರುಲ್ಲಾ ಹಾಗೂ ಊರಿನ ಸಾರ್ವಜನಿಕರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಉತ್ಸವವನ್ನ ಶಾಂತಿಯುತವಾಗಿ ನಡೆಸಲು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂತಹ ಭರವಸೆಯನ್ನ ನೀಡಿದ್ರು. ಈ ಶಾಂತಿ ಸಭೆಯು ಉತ್ಸವದ ಯಶಸ್ವಿಗೆ ನಾಂದಿ ಹಾಡಲಿದೆ ಎಂದು ನಿರೀಕ್ಷಿಸಲಾಗಿದೆ.
ಹೊರಗಡೆಯಿಂದ ಇಲ್ಲಿ ಬರ್ತಾರೆ. ಈಗ ನಮ್ಮ ಜನ ಅಷ್ಟೊಂದು ಟ್ರಾಫಿಕ್ ಟೆನ್ಷನ್ ಇದೆ ಅಂತ ಹೇಳ್ತಾರೆ. ಯಾಕಂದ್ರೆ ಸೀದಾ ದೇವಸ್ಥಾನ ಮುಂದ್ಗಡೆನೆ ಬರ್ಬೇಕು ಅವ್ರು. ಬೈಕಲ್ಲಿ ಹಂಗೆ ಕರ್ಕೊಂಡು ಬರ್ತಾರೆ.
ಇರ್ಲಿ ಇರ್ಲಿ.
ಅಧಿಕಾರಿಗಳೇ ಹಾಗೂ ಈ ಒಂದು ಪೂರ್ವಭಾವಿ ಮತ್ತು ಪೂರ್ವ ತಯಾರಿ ಸಭೆಗೆ ಆಗಮಿಸಿರುವಂಥ ಎಲ್ಲ ಹಿರಿಯರಿಗೆ ಹೊಸಕೋಟೆ ಗ್ರಾಮ.
ಈ ಒಂದು ಮುಂಜಾಗ್ರತಾ ಆ ಒಂದು ದೇವಸ್ಥಾನಕ್ಕೆ ಕಾರ್ತಿಕೋತ್ಸವಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸುವ ಒಂದು ಹಿನ್ನೆಲೆಯಲ್ಲಿ ಮುಂಜಾಗ್ರತವಾಗಿ ಯಾವ ಯಾವ ಇಲಾಖೆಯಿಂದ ಏನೇನು ಕೆಲಸ ಕಾರ್ಯಗಳಾಗಬೇಕಂತಂದು ಒಂದು ಈ ಒಂದು ಸಭೆಯನ್ನು ಕರೆಯಲಾಯಿತು. ಈ ಸಭೆಗೆ ಆ, ಒಂದು ಈ ಒಂದು ಸಭೆ ಅಧ್ಯಕ್ಷತೆಯನ್ನು ಮಾನ್ಯ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರುತ್ತಾ ಈ ಒಂದು.
ಈ ಒಂದು ಮುಂಜಾಗ್ರತಾ ಆ ಒಂದು ದೇವಸ್ಥಾನಕ್ಕೆ ಕಾರ್ತಿಕೋತ್ಸವಕ್ಕೆ ಲಕ್ಷಾಂತರ ಜನರು ಆಗಮಿಸುವ ಮುಂಜಾಗ್ರತವಾಗಿ ಯಾವ ಯಾವ ಇಲಾಖೆಯಿಂದ ಏನೇನು ಕೆಲಸ ಕಾರ್ಯಗಳಾಗಬೇಕಂತಂದು ಒಂದು ಈ ಒಂದು ಸಭೆಯನ್ನು ಕರೆಯಲಾಯಿತು. ಈ ಸಭೆಗೆ ಆ, ಒಂದು ಈ ಒಂದು ಸಭೆ ಅಧ್ಯಕ್ಷತೆಯನ್ನು ಮಾನ್ಯ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರುತ್ತಾ ಈ ಒಂದು ಈ ಒಂದು ಮುಂಜಾಗ್ರತಾ ಆ ಒಂದು.